Airport ನಲ್ಲಿ ಕೇವಲ 2 ರೂಪಾಯಿಗೆ ಹೊಟ್ಟೆ ತುಂಬ ಊಟನ ಹೇಗ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ.
नारा एक ही नाम, जय श्री राम, जय श्री राम।
ವಾವ್, ಮೋಡಗಳ ಮೇಲಿಂದ ವ್ಯೂ ಈ ತರ ಕಾಣುತ್ತೆ ನೋಡಿ. ನಮಸ್ಕಾರ ಸ್ನೇಹಿತರೆ, ನಾನೀಗ ಈ ಬಸ್ಸಲ್ಲಿ ಏರ್ಪೋರ್ಟ್ಗೆ ಹೋಗಿ ಅಲ್ಲಿಂದ ಫ್ಲೈಟಲ್ಲಿ ayodhya ಹೋಗ್ತೀನಿ. ಬನ್ನಿ, ಈಗ ಏರ್ಪೋರ್ಟ್ಗೆ ಹೋಗೋ ಈ ಬಸ್ ಹತ್ತೋಣ. ಏರ್ಪೋರ್ಟ್ಗೆ ಟಿಕೆಟ್ ಪ್ರೈಸ್ ಬಂದು ₹245 ಇದೆ ಗುರು. ಸ್ನೇಹಿತರೆ, ನಿಮ್ಗೊಂದು ವಿಷಯ ಹೇಳೋದು ಮರ್ತಿದ್ದೆ. ayodhya ಹೋಗಿ ayodhya ಅಕ್ಕಪಕ್ಕ ಎಕ್ಸ್ಪ್ಲೋರ್ ಮಾಡಿದ ಮೇಲೆ ಅಲ್ಲಿಂದ ನನ್ನ ಮೊದಲ ಇಂಟರ್ನ್ಯಾಷನಲ್ ಟ್ರಿಪ್ ಕೂಡ ಸ್ಟಾರ್ಟ್ ಆಗ್ತಿದೆ. ನಾನು ಯಾವ ದೇಶ ಹೋಗ್ತಿದ್ದೀನಿ ಅಂತ ಈಗಲೇ ಹೇಳಲ್ಲ, ನೀವು ಗೆಸ್ ಮಾಡಿ. ಕ್ಲೂ ಕೊಡ್ತೀನಿ ಆಯಿತಾ? ಇದು ನಮ್ಮ ಭಾರತದ ಪರಮ ಮಿತ್ರ ರಾಷ್ಟ್ರ, ಚಡ್ಡಿ ದೋಸ್ತ್ ಕುಚಿಕು ಅಂತ ಹೇಳ್ತಾರಲ್ಲ ಹಾಗೆ. ನೀವೇ ಗೆಸ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೇನೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ಫ್ಲೈಟ್ ಜರ್ನಿ ಮಾಡೋರಿಗೆ ಅನುಕೂಲ ಆಗ್ಬೋದು. ಕೆಲವು ಟಿಪ್ಸ್ ಕೊಟ್ಟಿರ್ತೀನಿ, ಅಲ್ಲಿನ ಪ್ರೊಸೀಜರ್ ಹೇಗೆ ನಡೆಯುತ್ತೆ, ಏನು ಎತ್ತ ಅಂತ. ಇನ್ನೇನು ಇನ್ನೊಂದು 2-3 ನಿಮಿಷದಲ್ಲಿ ಏರ್ಪೋರ್ಟ್ ರೀಚ್ ಆಗ್ತೀನಿ ನೋಡಿ. ನಮ್ಮ ಕೆಂಪೇಗೌಡರು ಕತ್ತಿ ಹಿಡ್ಕೊಂಡು welcome ಮಾಡ್ತಿದ್ದಾರೆ ನನ್ನ. ಫೈನಲಿ ನಾನೀಗ ನಮ್ಮ ಗೌಡ್ರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೀಚ್ ಆದೆ. ಈಗ ನೀವೇನು ನೋಡ್ತಿದ್ರ, ಇದೇ ಟರ್ಮಿನಲ್ 1 ಡ್ರಾಪ್ ಆಫ್ ಪಾಯಿಂಟು. Terminal ಒಳಗಡೆ ಡೆಪಾರ್ಚರ್ ಗೇಟ್ ಏನಿದೆ ಅದರೊಳಗಡೆ ನಾವು ಹೋಗಬೇಕು. ಟೋಟಲ್ 3 ಗೇಟ್ ಇದಾವೆ. 3 ಗೇಟಲ್ಲಿ ಯಾವ್ದು ಗೇಟಲ್ಲಾದ್ರು ಹೋಗ್ಬೋದು. ಬನ್ನಿ, ಈಗ ಚೆಕ್ ಇನ್ ಆಗೋಣ. ಈಗ ಚೆಕ್ ಇನ್ ಆಗೋದಕ್ಕೆ ಹೋಗ್ತಾ ಇದ್ದೀನಿ. ಚೆಕ್ ಇನ್ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅಂತ ನೋಡಿ. ಇಲ್ಲೇ ನೋಡಿ ಚೆಕ್ ಇನ್ ಆಗೋದು ಅಂದರೆ ನೀವು ಬುಕ್ ಮಾಡಿರೋ ಫ್ಲೈಟ್ ಟಿಕೆಟ್ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಅಥವಾ ID ಕಾರ್ಡ್ನ ವೆರಿಫಿಕೇಷನ್ ಮಾಡಿ ಒಳಗಡೆ ಬಿಡ್ತಾರೆ. ನಿಮ್ಮ ಆಧಾರ್ ಕಾರ್ಡಲ್ಲಿ ಏನು ನೇಮ್ ಇರುತ್ತೋ ಅದೇ ನೇಮು ನಿಮ್ಮ ನೀವು ಬುಕ್ ಮಾಡಿರೋ ಫ್ಲೈಟ್ ಟಿಕೆಟಲ್ಲೇ ಇರಬೇಕು. ಏನಾದರೂ ಸ್ವಲ್ಪ ವೇರಿಯೇಷನ್ ಇದ್ದರೂ ತಗೊಳ್ಳಲ್ಲ. ಹೀಗೆ ಇದೇ ಥರ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಹಾಗಾಗಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಇರಿ. ಈಗ ಚೆಕ್ ಇನ್ ಆದೆ. ತುಂಬ ಅದ್ಭುತವಾಗಿದೆ ಗುರು ಏರ್ಪೋರ್ಟು. ಹೇಳಬೇಕು ಅಂದರೆ ನನಗೆ ಸೆಕೆಂಡ್ ಟೈಮ್ ಫ್ಲೈಟ್ ಜರ್ನಿ ಮಾಡ್ತಿರೋದು. ಫಸ್ಟ್ ಟೈಮ್ ಫ್ಲೈಟ್ ಜರ್ನಿ ಮಾಡುವಾಗ ಲಾಗ್ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಆ ಟೈಮಲ್ಲಿ ಫುಲ್ ಟೆನ್ಷನ್ನು, ಚೆಕ್ ಇನ್ ಅಂತೆ, ಬ್ಯಾಗೇಜ್ ಚೆಕ್ ಇನ್ ಅಂತೆ, ಬೋರ್ಡಿಂಗ್ ಅಂತೆ, ಹಾಳು ಮೂಳು ಕಡ್ಡಿ ಕಸ ಅಂತ. ಈಗ ಯಾವುದೇ ಟೆನ್ಷನ್ ಇಲ್ಲದೆ ಪೀಸ್ಫುಲ್ಲಾಗಿ ಲಾಗ್ ಮಾಡ್ತಾ ಇದ್ದೀನಿ. ನೀವು ಏರ್ಪೋರ್ಟ್ ಬರಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡ್ ಜೊತೆಗೆ ನಿಮ್ಮ ಫ್ಲೈಟ್ ಹೊರಡೋ 2 ಅವರ್ಸ್ ಮುಂಚೆಗೆ ಬನ್ನಿ. ಇಲ್ಲಿ ಆಧಾರ್ ಕಾರ್ಡ್ ಇಲ್ಲ ಅಂದರೆ ಎಂಟ್ರಿನೂ ಇರಲ್ಲ. ಹಾಗಾಗಿ ಆಧಾರ್ ಕಾರ್ಡ್ ಮಸ್ಟ್ ಅನ್ಸ್ಟು ತರಲೇಬೇಕು. ನೀವು ಚೆಕ್ ಇನ್ ಆಗಿ ಒಳಗಡೆ ಬರ್ತಿದ್ದಂಗೆ ಈ ಥರ ದೊಡ್ಡ ದೊಡ್ಡ LED ಸ್ಕ್ರೀನ್ಗಳು ನಿಮ್ಮನ್ನ welcome ಮಾಡ್ತವೆ. ಇಲ್ಲಿ ನೀವು ಬುಕ್ ಮಾಡಿರೋ ಫ್ಲೈಟ್ನ ಡಿಪಾರ್ಚರ್ ಟೈಮಿಂಗ್ಸ್ ಬರ್ತಾ ಇರುತ್ತೆ, ಹೋಗಿ ಚೆಕ್ ಮಾಡ್ಕೋಬೋದು. ನೋಡಿ, ನಾನು ಹೋಗ್ತಿರೋದು ayodhya, timings ತೋರಿಸ್ತಿದೆ.
ಈಗ ಬ್ಯಾಗೇಜ್ ಚೆಕ್ ಇನ್ ಆಗಬೇಕು, ವೆಯ್ಟ್ ಮಾಡ್ತಾ ಇದ್ದೀನಿ. ಬ್ಯಾಗೇಜ್ ಅಂದರೆ ನಾವು ತಗೊಂಡು ಬಂದಿರೋ ಲಗೇಜ್ನ ಬ್ಯಾಗೇಜ್ ಅಂತ ಹೇಳ್ತಾರೆ. ಬ್ಯಾಗೇಜ್ನಲ್ಲಿ ಹೇಳ್ತಾರೆ ಕ್ಯಾಬಿನ್ ಬ್ಯಾಗೇಜ್ ಮತ್ತು ಚೆಕ್ ಇನ್ ಬ್ಯಾಗೇಜ್ ಅಂತ. ಕ್ಯಾಬಿನ್ ಬ್ಯಾಗೇಜು 7 ಕೆಜಿ ಒಳಗಡೆ ಇರಬೇಕು, ಫ್ಲೈಟ್ ಒಳಗಡೆ ಅಲೋ ಮಾಡ್ತಾರೆ. ಇನ್ನು ಚೆಕ್ ಇನ್ ಬ್ಯಾಗೇಜ್ 15 ಕೆಜಿ ಒಳಗಡೆ ಇರಬೇಕು. 15 ಕೆಜಿ ಮೇಲಿದ್ದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡಕ್ಕತ್ತಾರೆ ಅದಕ್ಕೆ. ಫೈನಲಿ ಬ್ಯಾಗೇಜ್ ಚೆಕ್ ಇನ್ನು ಮುಗಿಸ್ತೆ. ನೋಡಿ, ಬೋರ್ಡಿಂಗ್ ಪಾಸ್ನ ಬ್ಯಾಗೇಜ್ ಚೆಕ್ ಇನ್ ತವೇ ಕೊಡ್ತಾರೆ. ಈಗ ಸೆಕ್ಯೂರಿಟಿ ಚೆಕ್ ಹೋಗಬೇಕು. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ, ಸಮ್ ಸೆಕ್ಯೂರಿಟಿ ರೀಸನ್ಸ್. ಹಾಗಾಗಿ ಸೆಕ್ಯೂರಿಟಿ ಚೆಕ್ ಆದಮೇಲೆ ಸಿಗ್ತೀನಿ. If possible ಆದರೆ ಹೇಗೆಲ್ಲ ಸೆಕ್ಯೂರಿಟಿ ಚೆಕ್ ಆಗುತ್ತೆ ಅಂತ ತೋರಿಸ್ತೀನಿ, ಬನ್ನಿ. ಸೆಕ್ಯೂರಿಟಿ ಚೆಕಿಂಗ್ ಮೇಲೆ ನಡೆಯುತ್ತೆ. ಈ ಎಕ್ಸಿಲೇಟರ್ ಮುಖಾಂತರ ಮೇಲೆ ಹೋಗಬೇಕು. ಬನ್ನಿ, ಸೆಕ್ಯೂರಿಟಿ ಚೆಕಿಂಗ್ ಹೇಗೆ ನಡೆಯುತ್ತೆ ಅಂತ ತೋರಿಸ್ತೀನಿ. ನನಗೆ ಗೊತ್ತು ಅದು ಹೇಗಿರುತ್ತೆ ಅಂತ, ನಿಮಗೂ ತೋರಿಸ್ತೀನಿ ಅದು ಹೇಗೆ ನಡೆಯುತ್ತೆ ಅಂತ ನೋಡಿ. ಇದೇ ನೋಡಿ ಸೆಕ್ಯೂರಿಟಿ ಚೆಕಿಂಗ್ ನಡೆಯೋ ಜಾಗ. ನಾನು ಲಾಸ್ಟ್ ಟೈಮ್ ಬಂದಿದ್ದಾಗ ಜರ್ಕಿನ್ ಹಾಕೊಂಡು ಬಂದಿದ್ದೆ, ಜರ್ಕಿನ್ ಕೂಡ ಬಿಚ್ಚಿಸಿದ್ರು. ಈ ಒಂದು ಹಾಕೊಂಡಿರೋ ಬೆಲ್ಟ್ ಕೂಡ ರಿಮೂವ್ ಮಾಡಿ ಟ್ರೇ ಒಳಗಡೆ ಹಾಕಿದ್ರು. ಒಂದು ಕೈ ಪ್ಯಾಂಟ್ ಹಿಡ್ಕೊಂಡು ಹೋಗಿದ್ದೀನಿ, ಪ್ಯಾಂಟ್ ಫುಲ್ಲು ಲೂಸ್ ಇತ್ತು. ಅದಂತೂ ಒಳ್ಳೆ ಅನುಭವ ಗುರು. Mobile.
Mobile, belt, purse, watch.
Security checking ಅಂತೂ ಫುಲ್ಲು ಸ್ಟ್ರಿಕ್ಟಾಗಿ ನಡೆಯುತ್ತೆ. ನಿಮ್ಮ ವಾಚು, ಮೊಬೈಲು, ಚಾರ್ಜರು, ಬೆಲ್ಟು ಎಲ್ಲ ಬಿಚ್ಚಿ ಒಂದು ಟ್ರೈನಲ್ಲಿ ಇಡಬೇಕು. ಸೆಕ್ಯೂರಿಟಿ ಚೆಕಿಂಗ್ ಆದಮೇಲೆ ಆ ಟ್ರೈನ ನೋಡಿಕೊಂಡು ಮತ್ತೆ ನಮ್ಮ ಏನು ಐಟಮ್ಸ್ ಇದೆಯೋ ಅದನ್ನು ಎತ್ಕೊಬೇಕು. ಇದು ಇಲ್ಲಿನ ರೂಲ್ಸು. ನೀವು ಸೆಕ್ಯೂರಿಟಿ ಚೆಕಿಂಗ್ ಎಲ್ಲ ಮುಗಿಸಿ ಫ್ರೀ ಇದ್ದರೆ ಇಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು. ನೋಡಿ, ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ಗಳಿದ್ದಾವೆ. ನಾನು ಸಜೆಸ್ಟ್ ಮಾಡಲ್ಲ, ಫುಲ್ ಕಾಸ್ಟ್ಲಿ ಇರುತ್ತೆ ಇಲ್ಲಿ. ಅದ್ರ ಬದಲಾಗಿ ಏರ್ಪೋರ್ಟ್ನಲ್ಲಿ 2 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ಇಲ್ಲೇ ಎಲ್ಲೋ ಬ್ಯಾಂಗ್ಳೂರ್ ಡೊಮೆಸ್ಟಿಕ್ ಲಾಂಜ್ ಅಂತ ಇದೆ, ಹುಡುಕ್ತಾ ಇದ್ದೀನಿ, ಸಿಗ್ತಾನೇ ಇಲ್ಲ. ನೋಡಿ, ಈಗ ಸಿಕ್ತು, ಬರ್ದಿದ್ದಾರೆ ನೋಡಿ BLR domestic lounge ಅಂತ. ಈಗ ಅಲ್ಲಿಗೆ ಟಿಫನ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ನ ಯೂಸ್ ಮಾಡಿಕೊಂಡು ಈ ಲಾಂಜ್ನ ಆ್ಯಕ್ಸೆಸ್ ಮಾಡ್ಕೋಬೋದು. ಆದರೆ ನಿಮ್ಮ ಯಾವ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಆ್ಯಕ್ಸೆಸ್ ಇದೆ ಅಂತ ನಿಮ್ಮ ಮೊದಲೇ ತಿಳ್ಕೊಂಡು ಇಲ್ಲಿ ಬರೋದು ಬೆಟರ್ ಅನಿಸುತ್ತೆ. ಬನ್ನಿ, ಲಾಂಜ್ ಒಳಗಡೆ ಹೋಗಿ ಏನೆಲ್ಲ ಮೆನು ಇದೆ ಅಂತ ತೋರಿಸ್ತೀನಿ. ಯಾವುದಪ್ಪ ಇದು? ಪ್ಯಾನ್ ಸೀರೆಡ್ ಚಿಕನ್ನು, ಕಡಲೆಕಾಯಿ ಇದ್ದಂಗದಲ್ಲ ಗುರು ಇದು. ಇದೇನೋ ಆರ್ಬೇಟ್ ಪೊಟ್ಯಾಟೊ ವೆಡ್ಜಸ್ ಅಂತೆ.
ನಂಗೆ ಅವ್ಯಾವು ಇಷ್ಟ ಆಗಿಲ್ಲ ಗುರು. ನೋಡಿ, ಇಲ್ಲಿ ಹಣ್ಣುಗಳು ತಿನ್ಬೋದು, ಅನ್ಲಿಮಿಟೆಡಾಗಿ ಎಷ್ಟು ಬೇಕಾದರೂ ಫ್ರೂಟ್ಸ್ ತಿನ್ಬೋದು. ಬ್ರೆಡ್ ಇದೆ ನೋಡಿ, ಬಿಸ್ಕೆಟ್ಸ್ ಎಲ್ಲ ಇಟ್ಟಿದ್ದಾರೆ. ಅದು ಬಿಟ್ಟರೆ ಇಲ್ಲೇನು ಸಮೋಸನ ಇದು, ಇದನ್ನು ತಿನ್ಬೋದು. ಅದು ಯಾವುದು ಬೇಡ ಅಂದರೆ ಜ್ಯೂಸ್ ಕುಡಿಬೋದು. ನನಗೆ ಇವ್ಯಾವು ಇಷ್ಟ ಆಗ್ತಿಲ್ಲ. ಬನ್ನಿ ಮಸಾಲೆ ದೋಸೆ ಆರ್ಡ್ರು ಮಾಡಿ ಮಸಾಲೆ ದೋಸೆ ತಿನ್ಕೊಂಡು ಮೊದಲು ಹೋಗೋಣ. ಈಗ ಮಸಾಲೆ ದೋಸೆ ಆರ್ಡ್ರು ಮಾಡಿದ್ದೀನಿ, ಮಸಾಲೆ ದೋಸೆ ತಿನ್ಕೊಂಡು ಆಮೇಲೆ ಸಿಗ್ತೀನಿ. ನಾನು ಏನೇನು ದಿವಸ ಎಲ್ಲ ತೋರಿಸಿದ್ನೋ ಅವೆಲ್ಲ ಅನ್ಲಿಮಿಟೆಡ್ 2 ರೂಪಾಯಿಗೆ ಎಷ್ಟು ಬೇಕಾದರೂ ತಿನ್ಬೋದು. ಆದರೆ ಆ್ಯಕ್ಸೆಸಬಲ್ ಇರಬೇಕು ನಿಮ್ಮ ಕಾರ್ಡ್ ಅಷ್ಟೇ. ಇದೇ ಫಸ್ಟ್ ಟೈಮ್ ಗುರು, ಅದು airport 2 ರೂಪಾಯಿ ಹೊಟ್ಟೆ ತುಂಬ ಟಿಫನ್ ತಿಂದಿದ್ದು, ಫುಲ್ಲು ಖುಷಿ ಆಯಿತು. ನಿಮಗೆ ಒಂದು ವಿಷಯ ಹೇಳೋದು ಮರ್ತಿದ್ದೆ, ನಿಮ್ಮ ಚೆಕ್ ಇನ್ ಬ್ಯಾಗೇಜ್ನ ಡ್ರಾಪ್ ಮಾಡಬೇಕಾದ್ರೇ ನಿಮ್ಮ ಬೋರ್ಡಿಂಗ್ ಪಾಸ್ ಕೊಡ್ತಾರೆ. ಬೋರ್ಡಿಂಗ್ ಪಾಸ್ ಕೊಡಬೇಕಾದ್ರೆ ನಿಮಗೆ ಡೀಟೇಲ್ಸ್ ಹೇಳ್ತಾರೆ, ನಿಮ್ಮ ಫ್ಲೈಟು ಯಾವ ಗೇಟ್ ಬರುತ್ತೆ, ನಿಮ್ಮ ಸೀಟ್ ನಂಬರ್ ಏನು, ಯಾವ ಗೇಟಿಂದ ಫ್ಲೈಟು ಹೊರಡುತ್ತೆ ಅಂತ. ನಾನೀಗ ಗೇಟ್ ನಂಬರ್ 30ಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿಂದ ನನ್ನ ಫ್ಲೈಟ್ ಹೊರಡುತ್ತೆ. ಇದೇ ನೋಡಿ ಗೇಟ್ ನಂಬರ್ 30, ಎಲ್ಲ ಬೋರ್ಡಿಂಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಈಗ ಬೋರ್ಡಿಂಗ್ ಸ್ಟಾರ್ಟ್ ಆಗಿದೆ ನೋಡಿ. ಬೋರ್ಡಿಂಗ್ ಪಾಸ್ನ ಸ್ಕ್ಯಾನ್ ಮಾಡಿ ಒಳಗಡೆ ಬಿಡ್ತಿದ್ದಾರೆ. ಬನ್ನಿ ಹೋಗೋಣ. ನಾನೀಗ ಹಾರ್ತಿರೋದು ಸ್ಪೈಸ್ ಜೆಟ್ ಫ್ಲೈಟ್ನಲ್ಲಿ. ನಮ್ಮ ಹೃದಯದಲ್ಲೂ ಶ್ರೀರಾಮ, ಏರ್ಪೋರ್ಟ್ನಲ್ಲೂ ಶ್ರೀರಾಮ, ಶ್ರೀರಾಮಮಯ ಆಗಿಬಿಟ್ಟಿದೆ ನೋಡಿ. ನಮ್ಮ ಫ್ಲೈಟ್ ಎಲ್ಲಿ ನಿಂತಿದೆ ಅಂತ ಗೊತ್ತಿಲ್ಲ, ತುಂಬಾ ಫ್ಲೈಟ್ಸ್ ನಿಂತಿದ್ದಾವೆ ಗುರು. ಆ ಫ್ಲೈಟ್ಸ್ಗಳಲ್ಲಿ ಒಂದು ಫ್ಲೈಟು ನಾನು ಹಾರೋ ಫ್ಲೈಟ್ ಆಗಿರುತ್ತೆ ನೋಡಿ. ಇಲ್ಲಿ ಅಕ್ಕಪಕ್ಕ ಎಲ್ಲಿ ಫ್ಲೈಟ್ ನಿಂತಿದ್ದಾವೆ, ಇಲ್ಲಿ ಜೂಮ್ ಆಗ್ತೀನಿ. ಈಗ ಟೈಮ್ ಬಂದು 10:30 ಆಗಿದೆ. 10:50ಕ್ಕೆ ಇಲ್ಲಿಂದ ಹೊರಟ್ರೆ ಮಧ್ಯಾಹ್ನ 1:30ಗೆ ayodhya reach ಆಗುತ್ತೆ. ಬನ್ನಿ ಜೈ ಶ್ರೀರಾಮ್ ಅಂತ ಹೇಳ್ತಾ ಮತ್ತೆ ಪದೇ ಪದೇ ಫ್ಲೈಟ್ನಲ್ಲೇ ಟ್ರಾವೆಲ್ ಮಾಡೋ ಶಕ್ತಿ ಕೊಡು ಅಂತ ಕೇಳ್ಕೊಳ್ತಾ ರಾಮ ಜನ್ಮಭೂಮಿಗೆ ಹೋಗ್ತಿರೋ ಈ ಫ್ಲೈಟ್ ಹತ್ತೋಣ. ಜೈ ಶ್ರೀರಾಮ್. ನೋಡಿ ಗಗನ ಸಖಿಯರು ನಮ್ಮೆಲ್ಲ welcome ಮಾಡ್ತಿದ್ದಾರೆ.
Thank you. ನೋಡಿ, ಫ್ಲೈಟ್ನ ಇನ್ನರ್ ವ್ಯೂ ಹೇಗೆ ಕಾಣುತ್ತೆ ಅಂತ. ಫುಲ್ ದೊಡ್ಡದಿದೆ ಗುರು.
एंड जेंटलमैन, जल्द से जल्द उड़ान भरने के लिए आप सभी से निवेदन है, अपनी सामने वाली कुर्सी के नीचे रखें। रो 1, 15 और 16 पर बैठे पैसेंजर्स कृपया साथ लाए सामान को ओवरहेड बिन्स में ही रखें। धन्यवाद।
एक ही नारा, एक ही नाम, जय श्री राम, जय श्री राम। एक ही नारा, एक ही नाम, जय श्री राम, जय श्री राम।
में या सामने वाली कुर्सी के नीचे रखें।
ನಂಗೆ ವಿಂಡೋ ಸೈಡ್ ಸಿಕ್ಕಿದೆ ಗುರು ಸೀಟು.
रो 1, 15 और 16 पर बैठे पैसेंजर्स।
ನೋಡಿ, ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಈಗ ಫ್ಲೈಟ್ ಟೇಕಪ್ ಆಗೋಕೆ ರನ್ವೇ ಕಡೆ ಹೋಗ್ತಾ ಇದೆ. ನೋಡಿ, ಫ್ಲೈಟ್ಸ್ಗಳು ಶಿಸ್ತಾಗಿ ಲೈನಾಗಿ ಹೇಗೆ ನಿಂತಿದ್ದಾವೆ ಅಂತ. ಸಖತ್ತಾಗಿದೆ ಗುರು ಈ ಥರ ನೋಡೋಕೆ.
ಮೇಲಕ್ಕೆ ಯಾವಾಗ ಹೋಗುತ್ತೆ ಅಮ್ಮ ಇದು?
ಫುಲ್ಲು ಸೆಕೆ ಆಗ್ತಿದೆ, AC on ಮಾಡಿರ್ ಗುರು. ನೋಡಿ, ಟೇಕಪ್ ಆದ್ಮೇಲೆ ಏರಿಯಲ್ ವ್ಯೂ ಹೇಗೆ ಕಾಣ್ತಿದೆ ಅಂತ. ನೋಡಿ, ಕೆಳಗಡೆ ಮನೆಗಳೆಲ್ಲ ಒಳ್ಳೆ ಬೆಂಕಿ ಪಟ್ಟಣ ಕಂಡಂಗೆ ಕಾಣ್ತಿದೆ ಗುರು, ಚಿಕ್ಕ ಚಿಕ್ಕ ಬಾಕ್ಸ್ಗಳಾಗಿ.
No longer permitted. Thank you.
ಹೇಳಬೇಕು ಅಂದರೆ ನಾವು ಚಿಕ್ಕವರಿದ್ದಾಗ ಮನೆ ಒಳಗಡೆ ಇದ್ದರೂ ಫ್ಲೈಟ್ ಸೌಂಡ್ ಕೇಳಿದ ತಕ್ಷಣ ಹೊರಗಡೆ ಬಂದು ಫ್ಲೈಟ್ನ ಅಂತ್ಕೊಂಡು ನೋಡ್ತಿದ್ವಿ, ಹಾರಾಡೋದನ್ನ ನೋಡಿ ಖುಷಿ ಪಡ್ತಿದ್ವಿ.
No longer permitted.
ಈಗ ಫ್ಲೈಟ್ನಲ್ಲೇ ಹೋಗ್ತಿರೋದು ಖುಷಿ ಆಗ್ತಿದೆ ಗುರು.
Thank you. No longer permitted. Thank you.
Wow, ಮೋಡಗಳ ಮೇಲಿಂದ ಈ ಥರ ಕಾಣುತ್ತೆ ನೋಡಿ. ಸ್ನೇಹಿತರೆ ಬನ್ನಿ, ಈಗ ಫ್ಲೈಟ್ನಲ್ಲಿ ಟಾಯ್ಲೆಟ್ಸ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಇದೆ ವೆಸ್ಟರ್ನ್ ಟಾಯ್ಲೆಟು. ಆದ್ಮೇಲೆ ಸೀಟ್ಕೊಂಡು ಬರ್ತಾ ಇರಬೇಕಷ್ಟೇ ಟಿಶ್ಯೂ ಪೇಪರಲ್ಲಿ. ನೋಡಿ, ಇಲ್ಲಿ ಬೇಕು ಅಂದರೆ ಏನು ಬೇಕಾದರೂ ಆರ್ಡ್ರ್ ಮಾಡ್ಬೋದು. ಪಿಜ್ಜಾ, ಬರ್ಗರು, ಊಟ, ನೀವೇನು ತಿಂತೀರೋ ಇಲ್ಲೇನು ಡಿಶ್ ಇದೆಯೋ ಅದೆಲ್ಲ ಆರ್ಡ್ರ್ ಮಾಡ್ಬೋದು. ಆದರೆ ಹೊಟ್ಟೆ ತುಂಬಿರೋದ್ರಿಂದ ಆರ್ಡ್ರ್ ಮಾಡೋ ನೆಸೆಸಿಟಿ ಇಲ್ಲ, ಸುಮ್ಮನೆ ಕಾಸ್ಟ್ಲಿ ಏನಕ್ಕೆ. ಇನ್ನು 5ರಿಂದ 10 ನಿಮಿಷದಲ್ಲಿ ಫ್ಲೈಟ್ ಅಯೋಧ್ಯೆ ಲ್ಯಾಂಡ್ ಆಗ್ತಿದೆ. ಆ ಟೈಮಲ್ಲಿ ಅಯೋಧ್ಯೆ ಏರಿಯಲ್ ವ್ಯೂ ಹೇಗೆ ಕಾಣುತ್ತೆ ಅಂತ ನೋಡೋಣ. ನೋಡಿ, ಬಿಸಿಲಿರೋದ್ರಿಂದ ಅಷ್ಟೊಂದು ಕ್ಲಾರಿಟಿಯಾಗಿ ನೋಡೋಕ್ಕಾಗಲ್ಲ ಅನಿಸುತ್ತೆ, ಆದಷ್ಟು ಟ್ರೈ ಮಾಡ್ತೀನಿ.
है। अब आप अपने मोबाइल फोन्स का इस्तेमाल कर सकते हैं। अपनी सुरक्षा के लिए सीट बेल्ट साइन बंद होने तक अपनी कुर्सी पर ही बैठे रहें और कुर्सी की पेटी बांधे रखें। स्पाइसजेट के साथ यात्रा करने के लिए धन्यवाद। आपका दिन शुभ हो। जय हिंद। Welcome Maharishi Valmiki International Airport. The temperature outside is 22 degrees Celsius. SpiceJet is pleased to announce yet another before time arrival. You may now use mobile phones. For your safety, please remain seated with your seatbelt fastened and keep the seatbelt sign switched off. Thanks for flying with SpiceJet. Have a wonderful day ahead. Jai Hind. कृपया ध्यान दीजिए, सभी यात्रियों से निवेदन है, अपने निर्धारित स्थान पर बैठे और कुर्सी की पेटी बांधे रखें।
ಇದು ನಿಮ್ದಾ?
ಯಾಕೋ?
Sorry, not allowed. Thank you.
Thank you. So finally Ayodhya airport ಬಂದ್ಬಿಟ್ಟೆ ಗುರು. Welcome to Valmiki International Airport. ಏನು ಗೊತ್ತಾ, ಏಪ್ರಾನಿಂದ ಅರೈವಲ್ ಗೇಟ್ಗೆ 50 ಮೀಟರ್ ಅಷ್ಟೇ ಇರೋದು, ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಬಟ್ ರೂಲ್ಸ್ ಪ್ರಕಾರ ಸೆಕ್ಯೂರಿಟಿ ಮತ್ತು ಸೇಫ್ಟಿ ರೀಸನ್ ಇರುತ್ತೆ, ಹಾಗಾಗಿ ಬಸ್ನಲ್ಲೇ ಹೋಗ್ಬೇಕಾಗುತ್ತೆ.
ಯೂಟ್ಯೂಬ್ ವಿಡಿಯೋ ಮಾಡ್ತೀರಾ? ಅಲ್ಲ, ಏರೋಪ್ಲೇನ್ ಹಿಂದೆನ ಹೋಗಿದ್ರು ಮೆಂಟಲಿ.
ಏನು ಗೊತ್ತಾ, ಫ್ಲೈಟ್ ಟೇಕಪ್ ಆಗಬೇಕಾದ್ರೆ ಮತ್ತು ಲ್ಯಾಂಡಿಂಗ್ ಆಗಬೇಕಾದ್ರೆ ಏನೋ ಒಂಥರ ಥ್ರಿಲ್ ಇರುತ್ತೆ. ಅದೇ ಜರ್ನಿ ಮಾಡೋ ಟೈಮಲ್ಲಂತೂ ಫುಲ್ ಬೋರಿಂಗ್ ಗುರು. ಯಾವ ಲೆವೆಲ್ಗೆ ಅಂದರೆ ಎಷ್ಟು ಬೇಗ ಇಳಿದು ಹೊರಟೋಗೋಣ ಅನಿಸ್ಬಿಡುತ್ತೆ, ಅಷ್ಟು ಬೋರ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಅನುಭವ ಆಗುತ್ತೆ. ಹೀಗಿದೆ ನೋಡಿ ಅಯೋಧ್ಯೆಯ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಒಳನೋಟ. ಚಿಕ್ಕದಾಗಿದೆ ಗುರು ಏರ್ಪೋರ್ಟು. ನೋಡಿ, ಇಲ್ಲಿ ರಾಮಾಯಣಕ್ಕೆ ಸಂಬಂಧಪಟ್ಟ ಪೇಂಟಿಂಗ್ಸ್ನೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದೇ ಫಸ್ಟ್ ಟೈಮ್ ಗುರು ಏರ್ಪೋರ್ಟ್ನಲ್ಲಿ ಈ ಥರ ಪೇಂಟಿಂಗ್ಸ್ ನೋಡ್ತಾ ಇರೋದು. ಫುಲ್ಲು ಖುಷಿ ಆಯಿತು, ಫುಲ್ಲು ಕಲರ್ಫುಲ್ ಆಗಿದೆ ಹೇಳಬೇಕು ಅಂದರೆ. ಈ ಏರ್ಪೋರ್ಟ್ ಓಪನ್ ಆಗಿ 2 ಮಂತ್ಸ್ ಆಯ್ತು ಅಷ್ಟೇ. ಲಾಸ್ಟ್ ಇಯರ್ ಡಿಸೆಂಬರ್ 30 ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡಿದರು. ಚಿಕ್ಕದಾಗಿದ್ರು ಪರವಾಗಿಲ್ಲ ಗುರು, ಚೆನ್ನಾಗಿದೆ. ಓಕೆ ಸ್ನೇಹಿತರೆ, ಏರ್ಪೋರ್ಟಿಂದ ರಾಮ ಜನ್ಮಭೂಮಿ ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ. ಅಯೋಧ್ಯೆ ಇಲ್ಲಿಂದ 10 ಕಿಲೋಮೀಟ್ರ್ ಇದೆ. ಅಲ್ಲಿಗೆ ಹೋಗೋಕ್ಕೆ ಶೇರಿಂಗ್ ಆಟೋ ಏನು ಸಿಗಲ್ಲ, ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ಬೇಕು. ಹಾಗಾಗಿ ಅಲ್ಲಿಗೆ ಹೋಗಿ ರೂಮನ್ನು ವ್ಯವಸ್ಥೆ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಅಲ್ಲಿ ತನಕ bye from Valmiki International Airport.